ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ರಾಜ್ಯ ರಾಜಕಾರಣಕ್ಕೆ ರೀ ಎಂಟ್ರಿ ಕೊಡುವ ಸಾಧ್ಯತೆ ನಿಚ್ಚಳವಾಗಿದೆ. ಇದಕ್ಕೆ ಪೂರಕ ಎನ್ನುವಂತೆ ರೆಡ್ಡಿ ಬಳ್ಳಾರಿ ಜಿಲ್ಲೆ ಗಡಿಭಾಗದ ಹಳ್ಳಿಗಳಲ್ಲಿ ವಾಸ್ತವ್ಯಕ್ಕೆ ಮನೆ ಶೋಧ ನಡೆಸಿದ್ದಾರೆ. ಈಗಾಗಲೇ ಮೂರ್ನಾಲ್ಕು ಕಡೆ ಮನೆ ನೋಡಿರುವ ಜನಾರ್ದನ್ ರೆಡ್ಡಿ ಕೊಪ್ಪಳ ಜಿಲ್ಲೆ ಗಂಗಾವತಿಯ ಆನೆಗುಂದಿಯಲ್ಲೂ ಮನೆ ಪರಿಶೀಲಿಸಿ ಹೋಗಿದ್ದು ರಾಜಕೀಯ ವಲಯದಲ್ಲಿ ಕುತೂಹಲ ಮೂಡಿಸಿದೆ. ಬಳ್ಳಾರಿ, ಅನಂತಪುರ ಮತ್ತು ಕಡಪ ಜಿಲ್ಲೆಗೆ ಪ್ರವೇಶ ನಿಷೇಧಿಸಿ ಸುಪ್ರೀಂ ಕೋರ್ಟ್ ಆದೇಶವಿರುವ ಹಿನ್ನೆಲೆಯಲ್ಲಿ ರೆಡ್ಡಿ ಗಡಿ ಜಿಲ್ಲೆಯ ಗಡಿ ಹಳ್ಳಿಗಳಲ್ಲಿ ವಾಸ್ತವ್ಯದ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಈಗಾಗಲೇ ಆನೆಗುಂದಿಯ ಪ್ರವೀಣ್ ಎನ್ನುವವರಿಗೆ ಸೇರಿದ ಸಿಂಗಲ್ ಬೆಡ್ ರೂಮ್ನ ಮನೆ ನೋಡಿಕೊಂಡು ಹೋಗಿರುವ ರೆಡ್ಡಿ ಸರಳತೆಗೆ ಒತ್ತು ಕೊಟ್ಟಂತೆ ಕಾಣುತ್ತಿದೆ. ತುಂಬಾ ಸಿಂಪಲ್ ಆಗಿರೋ ಈ ಮನೆಯಲ್ಲಿ ಒಂದು ಬೆಡ್ರೂಮ್, ಒಂದು ಕಿಚನ್, ಒಂದು ಹಾಲ್ ಮತ್ತು ಚಿಕ್ಕದಾದ ದೇವರ ಕೋಣೆ ಇದೆ. ಒಟ್ಟು 60 ಫೀಟ್ ಉದ್ದ, 15 ಫೀಟ್ ಅಗಲ ಈ ಮನೆಯ ಅಳತೆ. ಈ ಮನೆಗೆ ಇನ್ನೇನು ರೆಡ್ಡಿ ಕುಟುಂಬ ಬರುವುದೊಂದೇ ಬಾಕಿ ಇದೆ. ಇನ್ನು ಈ ಮನೆಯಲ್ಲಿ ರೆಡ್ಡಿ ಬಾಡಿಗೆ ಇರ್ತಾರಾ ಅಥವಾ ಸ್ವಂತಕ್ಕೆ ತೆಗೆದುಕೊಳ್ಳುತ್ತಾರಾ ಅನ್ನುವ ಪ್ರಶ್ನೆಗೆ ಮನೆಯವರು ಜನಾರ್ದನ್ ರೆಡ್ಡಿ ಬರೋದೇ ಆದರೆ ನಮಗೆ ಖುಷಿಯ ವಿಚಾರ, ಅವರು ಇರ್ತೀನಿ ಅಂದ್ರೆ ನಾವು ಫ್ರೀಯಾಗಿ ಕೊಡೋಕೂ ಸಿದ್ಧ ಅಂತಾರೆ ಮನೆಯ ಒಡೆಯ ಪ್ರವೀಣ್.
ಜನಾರ್ದನ್ ರೆಡ್ಡಿ ಸರ್ ಮತ್ತು ಶ್ರೀರಾಮುಲು ಸರ್ ಮತ್ತು ಜನಾರ್ದನ್ ರೆಡ್ಡಿ ಪತ್ನಿಯವರು ಆಲ್ರೆಡಿ ನಮ್ಮ ಮನೆಗೆ ವಿಸಿಟ್ ಮಾಡಿ ಹೋಗಿದ್ದಾರೆ. ಅವರು ಆಲ್ರೆಡಿ ನಮ್ಮ ಮನೆಯನ್ನು ನೋಡಿಕೊಂಡು ನಾವು ಇಲ್ಲೇ ಇರ್ತೀವಿ ಅಂತಂತೇಳಿ ಅವರು ಆಲ್ರೆಡಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಬರೋದನ್ನ ನಾವು ವೇಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ್ರೆ ಇನ್ನೂ ನಮಗೆ ಭಾರಿ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇನ್ಮೇಲೆ ಬರ್ತಕ್ಕಂಥ ಎಲೆಕ್ಷನ್ನಲ್ಲಿ ಅವರು ಒಳ್ಳೆ ಪ್ರಚಾರವನ್ನು ಮಾಡಲಿಕ್ಕೆ ನಿಯರೆಸ್ಟ್ ಆಗುತ್ತೆ ಕೊಪ್ಪಳ ಮತ್ತು ರಾಯಚೂರು ಡಿಸ್ಟಿಕ್ನಲ್ಲಿ. ಹಾಗಾಗಿ ಅವರು ಈ ಮನೆಯನ್ನು ಇಲ್ಲಿ ಇರೋಕೆ ಅವರು ಇಷ್ಟಪಟ್ಟಿದ್ದಾರೆ. ಇನ್ನೇನು ಅವ್ರು ಬಂದ ತಕ್ಷಣ ನಾವು ಅವ್ರಿಗೋಗಿ ವೇಟಿಂಗ್ ಮಾಡ್ತಾ ಇದ್ದೀವಿ.
ಹಚ್ಚಿದ್ದಾರೆ ಹೆಂಗೆ ಯಾಕೆ?
ನಮ್ಗೆ ಯಾವುದೇ ರೀತಿಯ ಪರಿಚಯ ಇಲ್ಲ, ಅವ್ರ ಬಗ್ಗೆ ನಮಗೆ ಅಭಿಮಾನ ಇದೆ, ಅದು ಬಿಟ್ಟು ಮತ್ತೆ ಯಾವುದೇ ರಾಜಕೀಯ. ನಮ್ಮ ಮನೆ ಬಂದ್ಬಿಟ್ಟು ಆಲ್ರೆಡಿ ಈಗ 16 by 60 ಇದೆ ಸರ್, ಬಿಲ್ಟಪ್ ಏರಿಯಾ ಬಂದ್ಬಿಟ್ಟು. ಈ ಮನೆಯನ್ನು ಅವರು ಲೈಕ್ ಮಾಡಿದ್ದಾರೆ, ಇಲ್ಲಿ ಇರೋಕೆ ಇಷ್ಟಪಟ್ಟಿದ್ದಾರೆ ಜನಾರ್ದನ್ ರೆಡ್ಡಿ ಸರ್ ಮತ್ತು ಅವ್ರ ಪತ್ನಿ ಅಷ್ಟೇ ಸರ್.
ಯಾರು ಯಾರು ಬರ್ತಂತಿದ್ರು? ನೀವೇನು ಫ್ರೀ?
ಯಾವುದೇ ರೀತಿಯಿಂದ ನಾವು ಬಾಡಿಗೆ ಅಕ್ಸೆಪ್ಟ್ ಮಾಡಿಲ್ಲ, ಮಾಡೋಕ್ಕೂ ಮಾಡೋದಿಲ್ಲ ಸರ್.
ಬಳ್ಳಾರಿ ಜಿಲ್ಲೆಯ ರಾಜಕಾರಣವನ್ನು ಹೀಗೆ ಹತ್ತಿರದಲ್ಲಿದ್ದುಕೊಂಡು ನಿಯಂತ್ರಿಸುವ ಇರಾದೆಯನ್ನು ಜನಾರ್ದನ್ ರೆಡ್ಡಿ ಹೊಂದಿದ್ದಾರೆ. ಇಂದು ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯವನ್ನು ನಿರ್ಧರಿಸುತ್ತದೆ ಎಂದು ಹೇಳಲಾಗುತ್ತಿದೆ. ಒಟ್ನಲ್ಲಿ ಸುಪ್ರೀಂ ಕೋರ್ಟ್ ಸೇರು ಅಂದ್ರೆ ಜನಾರ್ದನ್ ರೆಡ್ಡಿ ಸವಾ ಸೇರು ಎಂಬಂತೆ ಮೂರು ಜಿಲ್ಲೆಗಳ ರಾಜಕೀಯವನ್ನು ಹತ್ತಿರದಲ್ಲಿ ಇದ್ದುಕೊಂಡೇ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ತಂತ್ರ ಹೂಡಿದ್ದಾರೆ.
ಇಲ್ಲ, ಅನೇಕ ಸಲ ಜನಾರ್ದನ ರೆಡ್ಡಿ ಬಂದಾಗ, ಯಾಕಂತಂದ್ರೆ ಇವತ್ತು ಆ ಬೆಂಗಳೂರಿನಲ್ಲಿ ಇರ್ಬೇಕಂತಂದ್ರೆ ಅವ್ರಿಗೆ ಆ ದಟ್ಟಣೆ, ಜನರಿದ್ದಂಥ ಸಂದರ್ಭದಲ್ಲಿ ಬಳ್ಳಾರಿ ಈ ಭಾಗದಲ್ಲಿರುವಂಥ ಭಾಳ ಇಷ್ಟಪಡ್ತಾರೆ. ಅವರು ಗುಡಿ ಗುಂಡಾರಗಳು ಇರ್ಬೋದು, ಹನುಮ ಜಯಂತಿ, ಅನೇಕ ಕಾರ್ಯಕ್ರಮಗಳು ಈ ಭಾಗದಲ್ಲಿ ಭಾಗವಹಿಸಿದ್ದಾರೆ. ಈ ಭಾಗದಲ್ಲಿ ಇವತ್ತೇನು ಹಂಪಿ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿರುವಂಥದ್ದು ಅನೇಕ ಇವತ್ತೆಲ್ಲ ಸಣ್ಣರಿದ್ದಾಗ ಈ ಭಾಗದಲ್ಲಿ ಒಡನಾಟ ಇದ್ದಂಥ ಜನಾರ್ದನ ರೆಡ್ಡಿ ಅವರು ಈ ಭಾಗದಲ್ಲಿ ಇರಲಿಕ್ಕೆ ಇಷ್ಟಪಡ್ತಾರೆ. ಬಟ್ ಏನು ಸುಪ್ರೀಂ ಕೋರ್ಟ್ ಆರ್ಡರ್ಲಿಂದ ಈ ಬಳ್ಳಾರಿ ಜಿಲ್ಲೆಗೆ ಬರಲಿಕ್ಕೆ ಆಗಲ್ಲ. ಬಟ್ ಅವರಿದ್ದಂಥ ಸಂದರ್ಭ ಪ್ರವಾಸೋದ್ಯಮ ಇಲಾಖೆಯ ಸಚಿವರಾದ ಸಂದರ್ಭದಲ್ಲಿ ಅನೇಕ ಡೆವಲಪ್ಮೆಂಟ್ಗಳ ಬಗ್ಗೆ ಇವತ್ತು ಹಂಪಿ ಇರ್ಬೋದು, ಆನೆಗುಂದಿ ಇರ್ಬೋದು, ಇವತ್ತು ಯಾತ್ರಾ ನಿವಾಸ, ನಮ್ಮ ಕನಕಗಿರಿ ಯಾತ್ರಾ ನಿವಾಸ ಇರ್ಬೋದು, ಗಂಗಾವತಿ ಯಾತ್ರಾ ನಿವಾಸ ಇರ್ಬೋದು, ಅನೇಕ ಯೋಜನೆಗಳನ್ನು ಈ ಭಾಗಕ್ಕೆ ಕೊಟ್ಟಿದ್ದಾರೆ. ಅವರೊಬ್ಬ ಧೀಮಂತ ನಾಯಕ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು ಇವತ್ತು ಬಳ್ಳಾರಿ ನೋಡ್ತಾ ಇದ್ದೀರಿ. ಬಳ್ಳಾರಿಯ ಇವತ್ತು ರೋಡ್ ವೈಡಿಂಗ್ ಇರ್ಬೋದು, ಇವತ್ತು ಒಳ್ಳೆ ಸಿಟಿ ಡೆವಲಪ್ಮೆಂಟ್ ಸಿಟಿಯನ್ನು ಮಾಡಿದ್ದಾರೆ, ಹೊಸಪೇಟೆಯನ್ನು ಡೆವಲಪ್ಮೆಂಟ್ ಮಾಡಿದ್ದಾರೆ. ಈ ಅವರ ದೂರದೃಷ್ಟಿ ಭಾಳ ಅದ್ಭುತವಾಗಿದೆ. ಅವರೊಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯವನ್ನು ಈ ಭಾಗದಲ್ಲಿದ್ದು ಮಾಡಿದ್ರೆ ಇವತ್ತೇನು ಹೈದರಾಬಾದ್ karnataka ಭಾಗದಿರ್ಬೋದು, ನಮ್ಮ ಕೊಪ್ಪಳ ಜಿಲ್ಲೆ ಗದಗು ಮತ್ತು ಈ ಭಾಗದಲ್ಲಿ ಶಕ್ತಿ ತುಂಬಲಿಕ್ಕೆ ಸದೃಢ ನಾಯಕರು ಸಿಕ್ಕಂಗೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.